So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಬಂದಿದೆ, ನೋಡ್ಕೊಬರೋಣ ಬನ್ನಿ.
ಮನೆ ಬಿಟ್ಟು ಹಾಸ್ಪಿಟಲ್ ಕಾಲ ಕಳೀತೀರಿ, ಬೆಳಗ್ಗೆ ಬಂದು
ಅದು ನನಗೆ ವಿಕ್ಕಿ ಅಣ್ಣ, ನಿಮ್ಗೆ ಎಲ್ಲೂ ಬೆಲೆ ಇಲ್ಲ ಬಿಡಿ, ಲಿಟ್ರಲಿ ಎಲ್ಲರೂ not okay.
ಅಯ್ಯೋ
ಇವೆಲ್ಲ ಹೇಳೋ ಉದ್ದೇಶ ಏನು?
ನಾನೇ ಡಾಕ್ಟರ್ ಹತ್ರ ಸ್ವಲ್ಪ ಕೇಳಿದ್ದೆ. ಡಾಕ್ಟರ್ ನನಗೆ ಅಲ್ಲಿದ್ದ ನರ್ಸು, ನಾನು ಅವ್ರ ಹತ್ರ ಹೀಗೆ ಕೇಳುವಾಗ ಹೇಳಿದ್ರು, ಪ್ರತಿಯೊಬ್ಬರ ಒಪಿನಿಯನ್ಗಳಲ್ಲೂ ನಾನು ಯಾವುದು ನನ್ನ ಒಪಿನಿಯನ್ ಮಿಕ್ಸ್ ಮಾಡಿ ಹೇಳಿಲ್ಲ ಸರ್.
ಕತೆ ಹೇಳಿದ್ರೆ ಡಾಕ್ಟರ್.
ವಾವ್,
ಉಸಿರುಗಟ್ಟಿಸುವ ವಾತಾವರಣದಲ್ಲಿ ನಾನು ಇರೋದ್ರ ಬದಲು ಮನೆಗೆ ಹೋಗ್ಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೇನೆ.
ಹೋಗಪ್ಪ ಮೊದಲು.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಇದೆಲ್ಲ ನೋಡಿದ್ರೆ ನನಗೆ ಯಾಕೋ ಅನುಷನ್ ಬದಲು ಇವರನ್ನೇ ಕಳಿಸ್ಬಿಡ್ತಾರೇನೋ ಅಂತ ಅನ್ಸುತ್ತೆ. ಹಂಗೆ ಮಾಡ್ಬಿಟ್ರು ಒಳ್ಳೇದಾಗತ್ತೆ. ಇವಾಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಹುಷಾರ್ ತಪ್ಪು ಬೀಳ್ತಾರೆ. ಆ್ಯಕ್ಚುಲಿ ಹೊರಗಡೆ ಕೂಡ ಸಿಕ್ಕಾಪಟ್ಟೆ ಮಾತು ಬರ್ತಿರೋದು ಏನಪ್ಪ ಅಂದರೆ, ಉತ್ತಮತೆ ಕಳಪೆ ಐತಲ್ಲ, ಅದಕ್ಕೋಸ್ಕರ ಬಿದ್ದರು, ಅದಕ್ಕೋಸ್ಕರ ಇಷ್ಟ ನಾಟಕ ಆಡಿದ್ರು ಅಂತೆಲ್ಲ ಇದೆ. ಆ ಥರ ಏನಿರಲ್ಲ, ಏನೋ ಒಂದು ಹೆಲ್ತ್ ಇಶ್ಯೂ ಇದೆ, ಹಾಗಾಗಿದೆ, ಅದೆಲ್ಲ ಅಕ್ಸೆಪ್ಟ್ ಮಾಡೋಣ. ಬಟ್ ಹೊರಗಡೆ ಹೋದ್ ಬಂದಮೇಲೆ ಒಂದಿಷ್ಟು ಅಪ್ಡೇಟ್ ಸಿಗುತ್ತೆ. ಅದು ಪ್ರೀವಿಯಸ್ ಸೀಸನ್ ಕೂಡ ಆಗಿತ್ತು, ನೀವು ಅದು ನೋಡಿದ್ದೀರ, ಓಕೆನಾ. ಈ ಸೀಸನು ಆಗಿರುತ್ತೆ, ಅದ್ರೇನು ಎರಡನೇ ಮಾತಿಲ್ಲ. ಆದರೆ ಹೊರಗಡೆ ವಿಷಯನ ಬಿಗ್ ಬಾಸ್ ಮನೆ ತಂದು ಎಲ್ಲನೂ ಹೇಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಸೊ ಇದು ಕಂಪ್ಲೀಟ್ಲಿ ರೂಲ್ಸ್ ಎಗ್ನೆಸ್ಟ್ ಕೂಡ ಹೋಗುತ್ತೆ. ಈ ಕೆಲಸನ ತುಂಬ ಚೆನ್ನಾಗಿ ಚೈತ್ರ ಕುಂದಾಪುರ ಅವರು ಮಾಡ್ತಿರುವಂಥದ್ದು. ನಿಮ್ಗೆ ಗೊತ್ತಿರೋ ಹಾಗೆ ಅದು ಏನೋ ಗೊತ್ತಿಲ್ಲ, ಪ್ರತಿ ವಾರ ಚೈತ್ರ ಕುಂದಾಪುರ ಅವ್ರದ್ದು ಏನೋ ಒಂದು ವಿಷಯ ಬಂದೇ ಬರುತ್ತೆ ಗುರು, ಅದು ಹಿಂಗೆ ಅಂತ ಗೊತ್ತಿಲ್ಲ, ಅಯ್ಯೋ ಕರ್ಮ ಅಂತ ಅನಿಸುತ್ತೆ. ಆ್ಯಂಡ್ ಮಾಡೋ ತಪ್ಪೆಲ್ಲ ತಪ್ಪಾಗಿರುತ್ತೆ, ದೊಡ್ಡದಾಗಿ ತಪ್ಪು ಮಾಡ್ತಾರೆ. ಅದೇನಾಗಿದೆ ಅಂತ ಗೊತ್ತಿಲ್ಲ ಚೈತ್ರ ಕುಂದಾಪುರ ಅವ್ರಿಗೆ. ಇನ್ಫ್ಯಾಕ್ಟ್ ಅವರು ಬಂದಾಗ ಎಕ್ಸ್ಪೆಕ್ಟೇಷನ್ ನೆಕ್ಸ್ಟ್ ಲೆವೆಲ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ಅವ್ರು ಹೋಗ್ತಿರುವಂಥ ಗ್ರಾಫ್ ಇದೆ, ಡೌನ್ ಆಗ್ತಾ ಹೋಗ್ತದೆ. ಏನೇನು ಮಾಡ್ತಾರೋ ಕಾಣೆ.
ಮನೆ ಬಿಟ್ಟು ಹಾಸ್ಪಿಟಲ್ ಕಾಲ ಕಳೀತೀರಿ,
ಆ್ಯಂಡ್ ಆ್ಯಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ ನೋಡಿ, ಆರಾಮಾಗಿ ರೆಸ್ಟ್ ಇಷ್ಟು ಮಾಡ್ಕೊಂಡು ಬಂದರು ಆರಾಮಾಗಿ, ಓಕೆನಾ. ಹೋಗಿ ರೆಸ್ಟ್ ಮಾಡೋಣ, ನೆಮ್ಮದಿಯಾಗಿ ಬಂದ, ಕಳಪೆ ಕೂಡ ತಪ್ಪಿಸ್ಕೊಂಡಿದ್ದೀನಿ, ನೆಮ್ಮದಿಯಾಗಿ ಇರೋದು ಬಿಟ್ಬಿಟ್ಟು ಹಿಂಗೆ ಅಂದ್ಕೊಂಡು ಈ ಕೆಲಸ ಎಡ್ವರ್ಟ್ಗಳು ಮಾಡ್ಕೊಂಡಿರ್ತದ್ದು.
ಬೆಳಗ್ಗೆ ಬಂದು.
ಅದು ನನಗೆ
ನಿಮಗೆ ಮೊದಲೊಂದು ಪ್ರಾಬ್ಲಮ್ ಆಯಿತು, ಅದ್ರೂ ಕೂಡ ಮಂಜಣ್ಣ ಜೊತೆ ಮಾತಾಡ್ತಿರೋದು ಗೊತ್ತಾಗುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ಮಂಜಣ್ಣ ಕೂಡ ಕೇಳ್ತಾರೆ, ನಿಮ್ಗೆ ನೋಡಿರ್ಬೋದು ಅದರಲ್ಲೇ. ಆ್ಯಂಡ್ ಇಲ್ಲಿ ಧನರಾಜು ಕೂಡ ಏನೋ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದು ಕೂಡ ಮೈಕ್ ಇದು ಮಾಡಿಕೊಂಡು. ಆ್ಯಂಡ್ ಬಿಗ್ ಬಾಸ್ ಅವ್ರು ಕೂಡ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ, ಅದನ್ನು ತಲೆ ಇಟ್ಕೊಳ್ಳದಂತೆ ಎಲ್ಲರಿಗೂ ಇನ್ನೂ ಹೇಳ್ಕೊಂಡು ಬಂದರೆ ಏನು ಸರಿ ಅನಿಸುತ್ತೆ. ಇನ್ಫ್ಯಾಕ್ಟ್ ಹೊರಗಡೆ ಹೇಗೆ ನೋಡ್ತಿದ್ದಾರೆ, ಏನು ಕತೆ ಅನ್ನೋದು ಇವ್ರಿಗೆ ಗೊತ್ತಾಯಿತು ಅಂದರೆ ಬಿಗ್ ಬಾಸ್ ಮಾಡಿರೋ ಸ್ಪರ್ಧಿಗಳು ಕೂಡ ಬೇರೆ ಆಟಗಳು ಆಡೋಕ್ಕೆ ಶುರು ಮಾಡ್ತಾರೆ, ಓಕೆನಾ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಮಿಸ್ಲೀಡ್ ಮಾಡ್ದಂಗೂ ಆಗುತ್ತೆ, ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೇಗೆ ಅಂತ.
ವಿಕ್ಕಿ ಅಣ್ಣ, ನಿಮ್ಗೆ ಎಲ್ಲೂ ಬೆಲೆ ಇಲ್ಲ ಬಿಡಿ,
ಗುರು ಆನೆಸ್ಟಾಗಿ ಹೇಳ್ತೀನಿ, ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಸ್ವಲ್ಪ ಮೊದಲು ನೆಗೆಟಿವ್ ಇದ್ದಂಥದ್ದು ತ್ರಿವಿಕ್ರಮ್ ಅವ್ರಿಗೆ. ಬಟ್ ಇವಾಗ ನಿಜವಾಗ್ಲೂ ಅತಿ ಹೆಚ್ಚು ಪಾಸಿಟಿವ್ ಇರುವಂಥದ್ದು ಇವ್ರಿಗೇನೆ. ಇನ್ಫ್ಯಾಕ್ಟ್ ಅವರ ಒಂದು ತಾಳ್ಮೆ ಏನಿದೆ ಅದಕ್ಕೆ ಒಂದಿಷ್ಟು ಜನ ಫ್ಯಾನ್ಗಳು ಕ್ರಿಯೇಟ್ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಇನ್ಫ್ಯಾಕ್ಟ್ ನನ್ನ ಕಮ್ಯುನಿಟಿ ಪೋಸ್ಟ್ ಕೂಡ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿರುವಂಥ ಲೈಕು 5,000, 4,000, 3,000 ಹಿಂಗೆ ಲೈಕ್ಸ್ ಬರ್ತದೆ. ಬೇರೆಯವ್ರಿಗೆಲ್ಲ 2, 3, 1 ಹಿಂಗೆ ಬಿದ್ದರೆ ತ್ರಿವಿಕ್ರಮ್ಗೆ 5,000 ಮೇಲೆ ಕಿತ್ಕೊಂಡು ಹೋಗ್ತದೆ. ಆ ಲೆವೆಲ್ ಕ್ರೇಜ್ ಇದೆ. ಇವ್ರು ನೋಡ್ರೆ ಬೆಲೆ ಇಲ್ವಂತೆ, ಏನು ಹೇಳೋಣ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾರೊಬ್ಬ ನರ್ಸು ಅವ್ರ ಪರ್ಸ್ಪೆಕ್ಟಿವ್ ನಾನು ಕಮೆಂಟ್ ಸೆಕ್ಷನ್ ನೋಡ್ಬೇಕಾದ್ರೂ ನನಗೆ ಗೊತ್ತಾಗುತ್ತೆ, ಒಬ್ಬೊಬ್ಬರು ಒಂದೊಂದು ಯಾರು ಹೆಂಗೆ ಹೆಂಗೆ ಅರ್ಥ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. ಸೊ ಹಿಂಗಿರ್ಬೇಕಾದ್ರೆ ಯಾವುದೋ ಒಬ್ಬ ನರ್ಸ್ ಹೇಳೋದನ್ನ ತಗೊಬಂದ್ಬಿಟ್ಟು ಎಲ್ಲರಿಗೂ ಹೇಳ್ತಾ ಇದ್ದಾರಲ್ಲ, ಸೊ ಅವ್ರು ಯಾರಿಗೆ ಫೇವ್ರೇಟ್ ಇರ್ತಾರೋ ಏನು ಕತೆ ಗೊತ್ತಿಲ್ಲ, ಅವ್ರಿಗೆ ತಕ್ಕಂತೆ ಅವ್ರು ಹೇಳ್ತಾ ಹೋಗ್ತಾರೆ. ಇನ್ನೊಬ್ರು ಗೇಮ್ ಪ್ಲ್ಯಾನ್ ಆಡ ಆಗಲ್ವಾ? ಗೇಮ್ ಪ್ಲೇಗೆ ಸಿಕ್ಕಾಪಟ್ಟೆ ಎಫೆಕ್ಟ್ ಕೊಡುತ್ತೆ ಇದು.
ಲಿಟ್ರಲಿ ಎಲ್ಲರೂ Not okay.
ಇವೆಲ್ಲ
Shishir ಅವ್ರಿಗೆ ಅನ್ಸುತ್ತೆ ಮಾತು.
ಹೇಳೋ ಉದ್ದೇಶ ಏನು?
ನಾನೇ ಡಾಕ್ಟರ್ ಹತ್ರ ಸ್ವಲ್ಪ ಕೇಳಿದ್ದೆ. ಡಾಕ್ಟರ್
ಕತೆ ಹೇಳಿದ್ರೆ ಡಾಕ್ಟರ್
ಅಂದರೆ ಬುದ್ಧಿ ಇಲ್ವಾ ಗುರು ಇವ್ರಿಗೆಲ್ಲ ಅಂತ. ಇವರು ಹೊರಗಡೆ ಎಲ್ಲ ಎಷ್ಟೆಲ್ಲ ಭಾಷಣ ಮಾಡ್ತಾರೆ. ಇನ್ಫ್ಯಾಕ್ಟ್ ಈ ಭಾಷಣಗಳನ್ನ ನಂಬ್ಕೊಂಡು ಜನ ಎಷ್ಟು ಚಪ್ಪಾಳೆ ತಟ್ಟಿರ್ತಾರೆ, ನಂಬ್ಕೊಂಡಿರ್ತಾರೆ, ಫ್ಯಾನ್ಗಳಾಗಿರ್ತಾರೆ. ಇವ್ರುಗಳ ಬುದ್ಧಿ ನೋಡ್ರೆ ಹಿಂಗೆ.
ಅಲ್ಲಿದ್ದ ನರ್ಸು ನಾನು ಅವ್ರ ಹತ್ರ ಹೀಗೆ ಕೇಳುವಾಗ ಹೇಳಿದ್ರು, ಪ್ರತಿಯೊಬ್ಬರ ಒಪಿನಿಯನ್ಗಳಲ್ಲೂ ನಾನು ಯಾವುದು ನನ್ನ ಒಪಿನಿಯನ್ ಮಿಕ್ಸ್ ಮಾಡಿ ಹೇಳಿಲ್ಲ ಸರ್.
ಫಸ್ಟ್ ಆಫ್ ಆಲ್ ಬೇರೆಯವ್ರನ್ನ ತಕೊ ಹೊರಗಡೆ ವಿಷಯಗಳನ್ನ ಇಟ್ಕೊಬಂದು ಮಾತಾಡ್ತಿರೋದೇ ದೊಡ್ಡ ತಪ್ಪು. ಇಲ್ಲಿ ವಾದ ಬೇರೆ. ಅಲ್ಲಿ ನೋಡ್ರೆ ಶಿಶಿರ್ ವಿಷಯದಲ್ಲಿ ಹಂಗೆ ಅವತ್ತು, ಇವತ್ತು ನೋಡ್ರೆ ಈ ಥರ ವಾದಗಳು. ಆ್ಯಂಡ್ ಸುದೀಪ್ ಅಣ್ಣ ರಿಯಾಕ್ಷನ್ ಹೇಳ್ತಿದೆ ಇವತ್ತು ಸರಿಯಾಗಿ ಆಗುತ್ತೆ ಮಂಗಳಾರತಿ ಅಂತ.
ಉಸಿರುಗಟ್ಟಿಸುವ ವಾತಾವರಣದಲ್ಲಿ ನಾನು ಇರೋದ್ರ ಬದಲು ಮನೆಗೆ
ಬರದೆ ಒಟ್ಟಾಗಿರೋ ಏನಷ್ಟು ಬೆಟರ್ ಆಗ್ತಿತ್ತು ಅನ್ಸುತ್ತಪ್ಪ ಹಂಗಾರೆ.
ಹೋಗ್ಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೇನೆ.
ವಾರದ ಕತೆ ಜೊತೆ.
ಸುದೀಪ್ ಅಣ್ಣ ಸಿಕ್ಕಾಳ ಗರಂ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಏನಾದ್ರು ಒಂದು ಟ್ವಿಸ್ಟ್ ಗಿಸ್ಟ್ ಕೊಟ್ಬಿಡ್ತಾರ ಅನುಷ್ ಅವ್ರನ್ನ ಎಲಿಮಿನೇಟ್ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಚೈತ್ರ ಅವರೇ ಹೊರಗಡೆ ಹೋಗ್ಬೇಕು ಅಂತ ಅಂದಿರೋದಕ್ಕೆ ಏನಾದ್ರು ಹಂಗೆ ಚೇಂಜ್ ಮಾಡಿಬಿಟ್ರು ಅಂದರೆ ಸಖತ್ತಾಗಿರುತ್ತೆ, ತುಂಬ ಜನ ಖುಷಿ ಕೂಡ ಪಡ್ತಾರೆ. ಬಟ್ ಚೈತ್ರ ಅವರಿಂದ ಇದೆಲ್ಲ ಮಿಸ್ಟೇಕ್ಗಳು, ಇವೆಲ್ಲ ಮಾಡಬಾರ್ದು, ಅದೆಲ್ಲ ಗೊತ್ತಿದೆ, ಇನ್ನು ದಡ್ರಲ್ಲ. ಆಮೇಲೆ ಮಾಡಿರೋ ತಪ್ಪನ್ನ ಬೇರೆ ರೀತಿ ತಿರ್ಚುವಂಥದ್ದು ಏನಾಗಿದೆ ಗೊತ್ತಿಲ್ಲ ಚೈತ್ರ ಅವ್ರಿಗೆ. ಈ ಥರ ತಪ್ಪುಗಳನ್ನ ಪದೇ ಪದೇ ಮಾಡ್ತಾಯಿದ್ದಾರೆ. ಆ್ಯಂಡ್ ಪ್ರತಿ ವಾರ ಇವ್ರದ್ದು ಏನೋ ಒಂದು ಕತೆ ಆಗೇ ಆಗುತ್ತೆ, ಅದೇನೋ ಗೊತ್ತಿಲ್ಲಪ್ಪ. ನೋಡೋಣ ಎಪಿಸೋಡಲ್ಲಿ ಇನ್ನೇ ಹೇಗೆಲ್ಲ ಮಂಗಳಾರತಿ ಮಾಡ್ತಾರೆ ಸುದೀಪಣ್ಣ ಅಂತ. ಎಷ್ಟು ವೆಯ್ಟ್ ಮಾಡ್ತೀರಾ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.